ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂಥ ಎ.ಸಿ. ಶ್ರೀನಿವಾಸ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಅಂತ ಕೊಡ್ತಾ ಇದ್ದೀವಿ. ಬಾಲರಾಜ್, ವಾರ್ಡ್ ಪ್ರೆಸಿಡೆಂಟ್, ಪುಲಿಕೇಶಿ ನಗರ. ನಮ್ಮ ಸರ್ಕಾರ ಈಗ ಆಲ್ರೆಡಿ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದೆ. ಅದರ ಪರವಾಗಿ ನಾವು ಬೂತ್ ಮಟ್ಟದಿಂದ ಬ್ಲಾಕ್, ವಾರ್ಡು, ಎಲ್ಲ ಎಲ್ಲ ಕಾರ್ಯಕರ್ತರು ಸೇರಿಸಿ ಆ ಸ್ಕೀಮ್ಗಳನ್ನ ಮನೆ ಮನೆಗೆ ತಲುಪಿಸೋಕೆ ಎಲ್ಲರೂ ಶ್ರಮ ಪಡ್ತಾ ಇದ್ದೀವಿ. ಹಾಗೂ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೇನಂತೆ, ಈಗ ನಮ್ಮ ಎ.ಸಿ. ಶ್ರೀನಿವಾಸ್ ಅವರಿಗೆ ಒಂದು ಶಾಸಕರ ಸ್ಥಾನ ಒಂದು ಕೊಡಬೇಕು ಅಂತ, ಯಾವ ಒಂದು ಮಿನಿಸ್ಟರ್ಸ್ ಸಿಗಬೇಕು ಅಂತ ನಾವು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀವಿ. ಸಚಿವ ಸ್ಥಾನವನ್ನು ಕೊಡಬೇಕಂತ ನಾವು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀವಿ.
ಇವತ್ತು ಏನಂದ್ರೆ ಒಳ್ಳೆ ದಿನ. ಏನಂದ್ರೆ ನಮ್ಮ ಎ.ಸಿ. ಶ್ರೀನಿವಾಸ್ ಸರ್ಗೆ ಇವತ್ತು ಬರ್ತಡೇ. ಅವ್ರದ್ದು ಒಳ್ಳೇದು ಏನು, ಇವತ್ತು ಎಲ್ಲ ಜನ ಎಲ್ಲ ಬಂದ್ಬಿಟ್ಟು ಎಲ್ಲ ಅವ್ರಿಗೆ ವಿಶ್ ಮಾಡಿ, ತುಂಬಾ ಜನ ಬಂದಿದ್ದಾರೆ ಇಲ್ಲಿ. ಅವ್ರವ್ರ ಏರಿಯಾದಲ್ಲಿ ಅವ್ರವ್ರ ಲೀಡರ್ಸು, ಎಕ್ಸು ಕಾರ್ಪೊರೇಟರ್ಸು, ಏನಂದ್ರೆ ಅವರು ಬ್ಲಾಂಕೆಟ್ಸು ಮತ್ತೆ ಅವ್ರ ರೇಷನ್ಗಳು ಕೊಡ್ತಾ ಇದ್ದಾರೆ ಬಡವರಿಗೆ. ಇನ್ನೊಂದು ಏನಂದ್ರೆ ನಮ್ಮ ಇಲ್ಲಿ ಬಡವರಿಗೆ ಮತ್ತು ಲೀಡರ್ಗೆ ಎಲ್ಲರಿಗೆ ಊಟ ವ್ಯವಸ್ಥೆ ಇದೆ ಇಲ್ಲಿ. ನಮ್ಮ ವಾರ್ಡಲ್ಲಿ, ಎಲ್ಲಾ ವಾರ್ಡಲ್ಲಿ ನಮ್ಮ ಎ.ಸಿ. ಶ್ರೀನಿವಾಸ್ ಸರು ಒಳ್ಳೆ ಕೆಲಸನ ಮಾಡ್ತಾರೆ ಅಂತ ನಮ್ಗೆ ಭರವಸೆ ಇದೆ. ಆದ್ರೂ ಮಾಡ್ಕೊಂಡು ಬರ್ತಾ ಇದ್ದಾರೆ ಅವ್ರು. ನೆಕ್ಸ್ಟ್ ಅವ್ರಿಗೆ ಸಚಿವ ಸ್ಥಾನ ಕೊಡ್ಬೇಕಂತ ನಾವು ಎಲ್ಲ ಜನ ಎಲ್ಲ ತುಂಬಾ ಆಸೆ ಪಡ್ತಾ ಇದ್ದಾರೆ.
ಇವತ್ತೇನು ನಮ್ಮ ಮಾನ್ಯ ಶಾಸಕರು ಮತ್ತು ಜಗಮೆಚ್ಚಿದ ನಾಯಕರು ನಮ್ಮ ಎ.ಸಿ. ಶ್ರೀನಿವಾಸ್ ಸಾಹೇಬರಿಗೆ ಇವತ್ತು ಹುಟ್ಟಿದ ಹಬ್ಬದ ಶುಭಾಶಯಗಳು. ಮತ್ತು ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಕಡೆ ಎಲ್ಲ ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಒಂದೊಂದು ಕಡೆದಲ್ಲಿ ಸೀರೆ ವಿತರಣೆ, ಕಂಬಳಿ ವಿತರಣೆ, ರಾಶಿನು, ಬಡ ಮಕ್ಕಳಿಗೆ ನೋಟ್ಬುಕ್ಸು ತುಂಬ ವಿಜೃಂಭಣೆಯಿಂದ ಎಲ್ಲ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ ನಾವು ಅವ್ರ ಮನೆ ಹತ್ರ ಹೋಗಿ, ಫಸ್ಟು ಬೆಳಿಗ್ಗೆ ಅವ್ರ ಹತ್ರ ಹೋಗಿ ನಾವು ಅವ್ರಿಗೆ ಹುಟ್ಟಹಬ್ಬದ ಶುಭಾಶಯಗಳನ್ನು ಹೇಳಿ, ಆಮೇಲೆ ತಿರ್ಗಾ ಇಲ್ಲಿ ನಮ್ಮ ಪುಲಕೇಶಿ ನಗರ ಶಾಸಕರ ಆಫೀಸ್ನಲ್ಲಿ ಬಂದು ಇವಾಗ ಆ ಪರವಾಗಿ ನಾವು ಅವರು ಕೇಕ್ ಕಟ್ ಮಾಡ್ತಾ ಇದ್ದೀವಿ. ಇನ್ನು ದೇವರು ಅವ್ರಿಗೆ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನು ಮುಂಬರುವ ತಿಂಗಳು ಇಲ್ಲ ಇದರಲ್ಲಿ ಬಂದು ಅವ್ರಿಗೆ ಒಂದು ಸಚಿವ ಸ್ಥಾನ ಸಿಗಬೇಕು ಅಂತ ನಮ್ಮ ಆಸೆ. ಇನ್ನೂ ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನೆಲ್ಲ ಮಾಡಿ ಅವ್ರಿಗೆ ಒಳ್ಳೆ ಇದು ಶಕ್ತಿ ಕೊಡಬೇಕು ಅಂತ ನಾನು ಆಶಿಸ್ತೀನಿ. ನನ್ನ ಹೆಸರು ಶ್ರೀಧರ್ ಅಂತ, ಮಾಜಿ ಬ್ಲಾಕ್ ಅಧ್ಯಕ್ಷರು, ಪ್ಲಸ್ಸು ನಮ್ಮ ಮಿಸ್ಸಸ್ಸು ಎಕ್ಸ್ ಕಾರ್ಪೊರೇಟ್ರು, ಮಾನ್ಯ ಕೆಪಿಸಿ ಸದಸ್ಯರು, Tumakuru city coordinator, district committee secretary. ಎರಡು ಸ್ಕೀಮ್ ಮಾಡಿದ್ದೀವಿ, ಆಲ್ರೆಡಿ ತಲುಪ್ತಾ ಇದೆ. ಇವತ್ತು ಪ್ರೋಗ್ರಾಮ್ ಶಿವಮೊಗ್ಗದಲ್ಲಿ ಇದೆ, ಅದನ್ನು ಒಳ್ಳೆ ಕಾರ್ಯಕ್ರಮದಿಂದ ಮಾಡ್ತಾ ಇದ್ದೀವಿ. ಇನ್ನು ಬರೋ ತಿಂಗಳಲ್ಲಿ ಎಲ್ಲ ಒಳ್ಳೆ ಜನಗಳೆಲ್ಲ ಹತ್ರ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಐದು ಗ್ಯಾರಂಟಿಗಳು ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಇವಾಗ ನೋಡಿ, ಶಿವಮೊಗ್ಗದಲ್ಲಿ ಇವಾಗ ಆ ಎಜುಕೇಷನ್ದು ಒಂದು ಮಾಡ್ತಾ ಇದ್ದೀವಿ. ಆಲ್ರೆಡಿ ನಮ್ಮ ಎಲ್ಲ ಜನಗಳಿಗೆ ತಲುಪ್ತಾ ಇದೆ.